Hi friends, welcome to unboxing Kannada. Online scam, ಬೇರೆ ಬೇರೆ ರೀತಿಯಲ್ಲಿ ಆನ್ಲೈನ್ ಸ್ಕ್ಯಾಮ್ ನಡೀತಾ ಇದೆ. ಕಾಲ್ ಮಾಡೋದಾಗಿರ್ಬೋದು, APK ಫೈಲ್ಸ್ಗಳನ್ನು ಕಲಿಸೋದಾಗಿರ್ಬೋದು, ಅದನ್ನು ನಾವು ಇನ್ಸ್ಟಾಲ್ ಮಾಡಿದಾಗ ನಮ್ಮ ಮೊಬೈಲನ್ನು ಹ್ಯಾಕ್ ಮಾಡೋದಾಗಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಹಣ ಹೂಡಿಕೆ ಮಾಡಿಸುವಂಥದ್ದಾಗಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ OTP ಕೇಳಿಕೊಂಡು ಕೂಡ ನಮ್ಮ ಹಣವನ್ನು ದೋಚುವವರು ಒಂದು ತಂಡವೇ ಸಕ್ರಿಯವಾಗಿ ಕಾರ್ಯಾಚರಿಸ್ತಾ ಇದೆ. ನಾವು ಪ್ರತಿದಿನ ಎಡವುತ್ತಾ ಇದ್ದೀವಿ. ನಾವು ಕಲ್ತಷ್ಟು ಕಲ್ತಷ್ಟು ಮತ್ತೆ ಮತ್ತೆ ಎಡವುತ್ತಾ ಇದ್ದೀವಿ. ಯಾಕಂದ್ರೆ ನಾವು ಪ್ರತಿಯೊಂದು ಸ್ಟೆಪ್ಪಲ್ಲಿ ಕೂಡ ಮೋಸ ಹೋಗ್ತಾ ಇದ್ದೀವಿ. ಒಂದೆರಡು ಉದಾಹರಣೆಯನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಟ್ಯಾಪ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೀವು ನಮ್ಮ ಪೇಜನ್ನು ಫಾಲೋ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಪೇಜನ್ನು ಫಾಲೋ ಮಾಡಿ. ಎರಡು ಉದಾಹರಣೆ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ನನಗೆ ಅನುಭವ ಆಗಿರುವಂತಹ ಅನುಭವ ಇದು, ಬೇರೆ ಯಾರೋ ವಿಚಾರ ಅಲ್ಲ, ನನ್ನದೇ ಸ್ವಂತ ಅನುಭವ ಇದು. ನನಗೆ ಇತ್ತೀಚೆಗೆ ಒಂದು ಕಾಲ್ ಬಂದಿತ್ತು. ಆ ಕಾಲ್ ಬರೋದಕ್ಕಿಂತ ಒಂದೆರಡು ವಾರಗಳ ಮೊದಲು ನಾನೊಂದು ಲೇಖನ ಓದಿದ್ದೆ. ಆ ಲೇಖನದಲ್ಲಿ ಹೇಗಿತ್ತು ಅಂತ ಹೇಳಿದ್ರೆ, ಆನ್ಲೈನ್ ಅರೆಸ್ಟ್ ಅಂತ ಹೇಳುವಂತಹ ಒಂದು ಹೊಸ ಕಾನ್ಸೆಪ್ಟ್ ಬಂದಿದೆ ಅಂತ ಹೇಳುವಂಥದ್ದನ್ನು. ಬಟ್ ನನಗೆ ಬಂದಿರುವಂತಹ ಕಾಲಲ್ಲಿ ನಿಮಗೆ ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾದಿಂದ ಕಾಲ್ ಬರ್ತಾ ಇರುವಂಥದ್ದು, ನಿಮ್ಮ ವಿರುದ್ಧ ಒಂದು ದೂರು ಬಂದಿದೆ, ಇದರ ಬಗ್ಗೆ ಮಾತನಾಡ್ಲಿಕ್ಕಿದೆ ಅಂತ ಹೇಳುವಂಥ ಒಂದು ಕಂಪ್ಯೂಟರ್ ಕಾಲ್. ಯಾಕಂದ್ರೆ ನಾನು ಕಾಲ್ ರಿಸೀವ್ ಮಾಡಿದ ಕೂಡಲೇ ಕಂಪ್ಯೂಟರ್ ಮಾತನಾಡುವಂಥದ್ದು. ಮುಂದಿನ ಸ್ಟೆಪ್ಪಿಗಾಗಿ ಒಂದನ್ನು ಒತ್ತಬೇಕು ಅಂತ ಹೇಳುವಂಥದ್ದು. ಅಂದ್ರೆ ಕಸ್ಟಮರ್ ಕೇರ್ ಅಲ್ಲಿ ಮಾತನಾಡ್ಬೇಕಂದ್ರೆ ನಾವು ಯಾವ ರೀತಿ ಒಂದನ್ನು ಒತ್ತೀವಿ ಅದೇ ಸೇಮ್ ಕಾನ್ಸೆಪ್ಟ್ ಅಲ್ಲಿ ಬಂದಿರುವಂತಹ ಕಾಲ್ ಇದು. ಒತ್ತಿದೆ ಅಂದ್ರೆ ಆ ಟೈಮಲ್ಲಿ ನಾನು ಕಟ್ ಮಾಡಿದೆ, ಯಾಕಂದ್ರೆ ಬಂದಿತ್ತು ಈ ರೀತಿಯಾದ ಮೋಸಗಳು ನಡೀತಾ ಇದೆ ಅಂತ ಹೇಳುವಂಥ ಉದ್ದೇಶದಿಂದ. ಆ ರೀತಿ ಏನಾದರೂ ದೂರುಗಳು ಬಂದಿದ್ರೆ ಕಂಪ್ಯೂಟರ್ ಯಾಕೆ ಮಾತನಾಡ್ತದೆ, ನನಗೆ ಡೈರೆಕ್ಟ್ ಆಗಿ ಕಾಲ್ ಮಾಡ್ತಾರಲ್ಲ ಆಫೀಸರ್ಸ್, ಹೈಯರ್ ಆಫೀಸರ್ಸ್ ನಮ್ಮ ವಿರುದ್ಧ ಏನಾದರೂ ಎವಿಡೆನ್ಸ್ ಇದ್ರೆ ಡೈರೆಕ್ಟ್ ಆಗಿ ಕಾಲ್ ಮಾಡ್ತಾರೆ, ಅರೆಸ್ಟ್ ಮಾಡ್ಬೇಕಂದ್ರೆ ಅರೆಸ್ಟ್ ಮಾಡ್ತಾರೆ. ಇದು ಕಂಪ್ಯೂಟರ್ ಕಾಲ್ ಬಂದು ಏನು ಪ್ರಯೋಜನ ಹಾಗಂತ ಹೇಳ್ಕೊಂಡು ನಾನು ಅದನ್ನು ಡಿಸ್ಕನೆಕ್ಟ್ ಮಾಡಿದೆ. ನೆಕ್ಸ್ಟ್ ಒಂದು ವಾರ ಬಿಟ್ಟು ಇನ್ನೊಂದ್ಸಲ ಅದೇ ರೀತಿಯ ಬೇರೆ ನಂಬರಿಂದ ಒಂದು ಕಾಲ್ ಬಂತು, ರಿಸೀವ್ ಮಾಡಿದೆ. ಸೇಮ್ ಇದು, ನಾನೇನೋ ಬ್ಯುಸಿಯಲ್ಲಿದೆ, ಕಟ್ ಮಾಡಿದೆ. ಆವಾಗ ನನಗೆ ಹೊಳಿತು, ನಾನು ಇದನ್ನ ಒಂದು ವಿಡಿಯೋ ಮಾಡಿದ್ರೆ ಏನೋ ಜನರಿಗೆ ಇದರ ಬಗ್ಗೆ ಕೂಡ ಸ್ವಲ್ಪ ಮಾಹಿತಿ ಹಂಚ್ಬೋದಲ್ಲ ಅಂತ ಹೇಳಿ. ಮೂರನೇ ಸಲ ಒಂದು ಮತ್ತೆ ಸ್ವಲ್ಪ ದಿನ ಬಿಟ್ಟು ಇನ್ನೊಂದು ಕಾಲ್ ಬಂತು. ಆ ಕಾಲ್ನ ರೆಕಾರ್ಡ್ ಕೂಡ ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ನಾನು ಕಾಲ್ ರಿಸೀವ್ ಮಾಡಿದೆ. ಆ ರಿಸೀವ್ ಮಾಡಿದೆ, ನನಗೆ ನನ್ನ ಉದ್ದೇಶ ಇದ್ದಿದ್ದು ಒಂದೇ, ಏನೋ ಅವ್ರು ಮಾತನಾಡ್ತಾರೆ ಅದನ್ನ ನಾನು ನನ್ನ ಒಂದು ಇದಿತ್ತು, ನಾನು ಯಾವುದೇ ಕಾರಣಕ್ಕೂ ಅವರ ಲ್ಯಾಂಗ್ವೇಜಲ್ಲಿ ಮಾತನಾಡಬಾರ್ದು, ನಾನು ನನ್ನ ಲ್ಯಾಂಗ್ವೇಜಲ್ಲಿ ಮಾತನಾಡಬೇಕು, ಕನ್ನಡದಲ್ಲೇ ಮಾತನಾಡಬೇಕು. ಕನ್ನಡದಲ್ಲಿ ಮಾತನಾಡಿದಾಗ ಅವರು ಕನ್ನಡದವರಾದ್ರೆ ಗೊತ್ತಾಗುತ್ತಲ್ಲ, ಅವರ ಮಾಹಿತಿ ಏನಂತ ಹೇಳುವಂತ ಅದರಲ್ಲಿ ಕ್ಲಿಯರ್ ಗೊತ್ತಾಗುತ್ತೆ. ಹಾಗೆ ನಾನು ಏನು ಮಾಡಿದೆ ಅಂತ ಹೇಳಿದ್ರೆ ಕಾಲ್ ರಿಸೀವ್ ಮಾಡಿದೆ. ಎಂದಿನಂತೆ ಒಂದು ಕಂಪ್ಯೂಟರ್ ಮಾತನಾಡಿತು. ನೆಕ್ಸ್ಟ್ ಸ್ಟೆಪ್ ಹೋಗ್ಬೇಕಂದ್ರೆ ಒಂದು ನಂಬರನ್ನ ಒತ್ತಲಿಕ್ಕೆ ಹೇಳಿದ್ರು. ಒಂದು ನಂಬರನ್ನ ಪ್ರೆಸ್ ಮಾಡಿದೆ. ಆ ಟೈಮಲ್ಲಿ ನನಗೆ ಕಸ್ಟಮರ್ ಕೇರ್ಗೆ ಕನೆಕ್ಟ್ ಆಯಿತು. ಹಿಂದಿಯಲ್ಲಿ ಕೇಳಿದ್ರು ಏನು ವಿಷಯ ಅಂತೇಳಿ. ನಾನು ಹೇಳಿದೆ ಕಾಲ್ ಬಂತು ನನಗೆ, ಯಾವ ಲ್ಯಾಂಗ್ವೇಜ್ ನಿಮ್ಗೆ ಕಂಫರ್ಟ್ ಆಗುತ್ತೆ?
ನನಗೆ ಕನ್ನಡ, ಇಂಗ್ಲೀಷ್ ಅವರ ಹಿಂದಿ ಅಂತ ಹೇಳಿದರು. ಇಲ್ಲ ಕನ್ನಡ ಅಂತ ಹೇಳಿದೆ. ಮತ್ತೂ ಕೇಳಿದರು, ಇಂಗ್ಲೀಷಲ್ಲಿ ಆಗುತ್ತಾ ಇಲ್ಲಾಂದ್ರೆ ಹಿಂದಿಯಲ್ಲಿ ಆಗುತ್ತಾ? ಇಲ್ಲ ಕನ್ನಡ ಅಂತಲೇ ಹೇಳಿದೆ ನಾನು. ಕನ್ನಡದಲ್ಲಿ ಮಾತನಾಡಿ, ಕನ್ನಡದಲ್ಲಿ ಮಾತನಾಡಿ ಅಂತೇಳಿ ಕಟ್ ಮಾಡಿದರು. ಆ ಕಾಲನ್ನು ನಾನು ರಿಸೀವ್ ಮಾಡಿರುವಂಥದ್ದನ್ನು, ಆ ಕಾಲನ್ನು ರೆಕಾರ್ಡ್ ಮಾಡಿದ್ದೀನಿ. ಆ ಕಾಲಲ್ಲಿ ಅವ್ರು ಏನು ಹೇಳ್ತಾರೆ ಅಂತ ಮೊದಲು ಅದನ್ನು ಕೇಳ್ಕೊಂಡು ಬರೋಣ, ಆನಂತರ ನಾವು ಮಾತನಾಡೋಣ.
Hello, this is the Airport Authority of India. You had an unsolved complaint registered here. We are preparing to take legal action against you. For more details, please press 0 to speak to the representative. Hello, this is the Airport Authority of India. You had an unsolved. Please hold on the line. Customer service will be on the line.
Hello.
Hello,
Hello, this is Pooja Verma from Airport Authority of India. How can I help you, sir?
Call ಮಾಡಿದ್ರಿ, ಹೇಳಿ.
Sorry, sir.
ಕಾಲ್ ಬಂತು, ಮ್ಯಾಟ್ರ್ ಹೇಳಿ.
Sir, are you comfortable in Hindi?
Kannada. ಇದು ಒಂದು ಉದಾಹರಣೆ ಆದರೆ ಎರಡನೇ ಉದಾಹರಣೆ ಬೇರೆನೇ ಇದೆ. ನನಗೊಂದು ವಿಡಿಯೋ ಎಡಿಟಿಂಗ್ ಆ್ಯಪ್ ಬೇಕಿತ್ತು. ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ, ನಾರ್ಮಲ್ ಆಗಿ ಕ್ರೋಮಲ್ಲಿ ಹೋಗಿ ಕೆಲವೊಂದು ಸಲ ನಾವು APK ಫೈಲನ್ನು ಡೌನ್ಲೋಡ್ ಮಾಡುವಂಥದ್ದು, ಅಂದರೆ ಥರ್ಡ್ ಪಾರ್ಟಿ ಅಪ್ಲಿಕೇಶನನ್ನು ಇನ್ಸ್ಟಾಲ್ ಮಾಡುವಂಥದ್ದು. ಯಾವಾಗ ನಾವು ಥರ್ಡ್ ಪಾರ್ಟಿ ಅಪ್ಲಿಕೇಶನನ್ನು ಇನ್ಸ್ಟಾಲ್ ಮಾಡ್ತೀವಿ, ನಮ್ಮ ಮೊಬೈಲ್ ಅಂತೂ ಪಕ್ಕ ಹ್ಯಾಕ್ ಆಗ್ತದೆ ಅಂತ ಹೇಳುವಂತಹ ಭಯ ಇರಲೇಬೇಕು. ಯಾಕಂದರೆ ನಮ್ಮ ಇಡೀ ಮೊಬೈಲ್ ಇರುವಂತಹ ಡೇಟಾ ಯಾರ್ಯಾರ ಕೈಲಿರುತ್ತೆ. ನಾವು ಯಾವತ್ತೂ ಥರ್ಡ್ ಪಾರ್ಟಿ ಅಪ್ಲಿಕೇಶನನ್ನು ಅಲೋ ಮಾಡದೇ ಇರ್ತಿದ್ರೆ ಏನೂ ಆಗೋದಿಲ್ಲ, ಆಲ್ಮೋಸ್ಟ್ ಎಲ್ಲ ಸೆಕ್ಯೂರ್ಡ್ ಆಗಿರುತ್ತೆ. ಪ್ಲೇಸ್ಟೋರಿಂದ ಮಾತ್ರ ನಾವು ಇನ್ಸ್ಟಾಲ್ ಮಾಡಿದರೆ, ಇಲ್ಲಾಂದ್ರೆ ಏನು ಗ್ಯಾಲಕ್ಸಿ ಸ್ಟೋರಿಂದ, ಅಂದರೆ ಅದು ಸ್ಯಾಮ್ಸಂಗ್ ಅಲ್ಲಾದ್ರೆ, ಇಲ್ಲಾಂದ್ರೆ ನಾರ್ಮಲ್ ಆಗಿ ಪ್ಲೇಸ್ಟೋರಿಂದ ಇನ್ಸ್ಟಾಲ್ ಮಾಡಿದ್ರೆ ಏನು ಪ್ರಾಬ್ಲಮ್ ಬರೋದಿಲ್ಲ. ನಾನೇನು ಮಾಡಿದೆ ಅಂದರೆ, ನನಗೆ ಯಾಕಂದ್ರೆ ನಾನು ಟೆಕ್ನಾಲಜಿನ ಯೂಸ್ ಮಾಡ್ತಾ ಇರ್ತೀನಿ, ಆದ ಕಾರಣ ಅದರ ಬಗ್ಗೆ ಸ್ವಲ್ಪ ಅನುಭವ ಇದೆ ನನಗೆ. ನನಗೆ ಒಂದು ಅಪ್ಲಿಕೇಶನ್ ಬೇಕಿತ್ತು, ವಿಡಿಯೋ ಎಡಿಟಿಂಗ್ ಅಪ್ಲಿಕೇಶನ್. ಎಂದಿನಂತೆ ನಾನು ಕ್ರೋಮಲ್ಲಿ ಸರ್ಚ್ ಮಾಡಿದೆ, ಬಟ್ ನನಗೆ ಅಲ್ಲೊಂದು ಟೆಲಿಗ್ರಾಮ್ ಲಿಂಕ್ ಸಿಕ್ತು. ಟೆಲಿಗ್ರಾಮ್ ಲಿಂಕಲ್ಲೇ ಓಪನ್ ಮಾಡಿದೆ. ಅದು ಬೋಟ್ ಇದರಲ್ಲಿ ಅಪ್ಲಿಕೇಶನ್ ಇದು, ಅಂದರೆ ಟೆಲಿಗ್ರಾಮಲ್ಲಿ ಬೋಟ್ ಅಂತ ಹೇಳುವಂಥ ಒಂದು ಆಪ್ಷನ್ ಇದೆ, ಅದಕ್ಕೆ ಡೈರೆಕ್ಟಾಗಿ ಮೆಸೇಜ್ ಹಾಕುವಂಥದ್ದು. ಮೆಸೇಜ್ ಹಾಕಿದ ಕೂಡಲೇ ನನಗೆ ಒಂದು ಅಪ್ಲಿಕೇಶನ್ ಬಂತು, ಒಂದು APK file ಬಂತು. APK ಫೈಲ್ನ ನಾನು ಇನ್ಸ್ಟಾಲ್ ಮಾಡಿದೆ. ಇನ್ಸ್ಟಾಲ್ ಮಾಡಿದ ಕೂಡಲೇ ನನ್ನ ಮೆಸೇಜ್ ಕಂಟ್ರೋಲ್ ಏನಿದೆ ಅಂದರೆ ಎಲ್ಲ ಪರ್ಮಿಷನ್ನ ಅದು ಕೇಳ್ತು. ಬಟ್ ನಾನು ಪರ್ಮಿಷನ್ ಎಲ್ಲ ಅಲೋ ಕೊಟ್ಟೆ. ಥರ್ಡ್ ಪಾರ್ಟಿ ಅಪ್ಲಿಕೇಶನು ಅದು ಮೊದಲನೇದಾಗಿ ನೆನಪಿಟ್ಕೊಳ್ಳಿ. ನಾನೇನು ಮಾಡಿದೆ ಅಂದರೆ, ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿದ ಮೇಲೆ ಎಲ್ಲದಕ್ಕೂ ಪರ್ಮಿಷನ್ ಓಪನ್ ಆಗಿ ಕೊಟ್ಬಿಟ್ಟೆ. ನೆಕ್ಸ್ಟ್ ಅವರದ್ದು ಒಂದು ಆಪ್ಷನ್ ಇತ್ತು, ಡಿಫಾಲ್ಟಲ್ಲಿ ಮೆಸೇಜಿಂಗ್ ಆ್ಯಪನ್ನು ಇವರ ಆ್ಯಪ್ ಥ್ರೂ ಡಿಫಾಲ್ಟ್ ಆಗಿ ಇಟ್ಟಿರಬೇಕು.
ಎಷ್ಟೊಂದು ನಾವು ಜಾಗ್ರತೆ ವಹಿಸ್ಬೇಕಂತ ಹೇಳಿದ್ರೆ, ನಾವು ನಾರ್ಮಲ್ ಆಗಿ ನಮ್ಮ ಮೆಸೇಜಿಂಗ್ ಆ್ಯಪ್ ಏನಿದ್ರು ನಾರ್ಮಲ್ ಆಗಿ ಕಂಪನಿಯಿಂದ ಯಾವ ಆ್ಯಪ್ ಬಂದಿರುತ್ತೆ ಅದನ್ನೇ ನಾವು ಡಿಫಾಲ್ಟ್ ಆಗಿ ಇಟ್ಟಿರ್ತೀವಿ. ಬಟ್ ಇವರ ಈ ಒಂದು ಆ್ಯಪ್ನವ್ರದ್ದು ಅಂದ್ರೆ ವಿಡಿಯೋ ಎಡಿಟಿಂಗ್ ಆ್ಯಪ್ ಅಂತ ಹೇಳುವಂತ ಒಂದು ಆ್ಯಪ್ ಅದು, ಆ ಆ್ಯಪ್ ಅಲ್ಲಿ ಮೆಸೇಜಿಂಗ್ ಅನ್ನ ಡಿಫಾಲ್ಟ್ ಆಗಿ ಅವರ ಆ್ಯಪ್ ಅಲ್ಲಿ ಇಟ್ಟಿರ್ಬೇಕು. ಬಟ್ ಏನೋ ನನಗೆ ಎರಡೆರಡು ಸಲ ಅದನ್ನ ಡಿನೈ ಮಾಡಿದೆ. ಬಟ್ ಆದ್ರೂ ನನಗೆ ಮತ್ತೆ ಓಪನ್ ಮಾಡ್ಬೇಕಂದ್ರೆ ಸೇಮ್ ಆಪ್ಷನ್ ಬರ್ತಾ ಇತ್ತು. ಕೊನೆಗೆ ಕೊಟ್ಬಿಟ್ಟೆ. ಕೊಟ್ಟ ಕೂಡಲೇ ನನಗೆ ಒಂದು 30ಕ್ಕಿಂತ ಹೆಚ್ಚಿನ OTP ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಎಲ್ಲ ಬೇರೆ ಬೇರೆ ಗೂಗಲ್ ಪೇ, ಫೋನ್ ಪೇ, ಆಲ್ಮೋಸ್ಟ್ ಯಾವುದೆಲ್ಲ ಅಪ್ಲಿಕೇಶನ್ ಇದೆ ಎಲ್ಲ ಇದು. ಎಲ್ಲಿಯವರೆಗೆ ಅಂದ್ರೆ ನನ್ನ ಮೊಬೈಲ್ ಬ್ಯಾಂಕಿಂಗ್ ಇದೆ ಆ್ಯಪ್ ಕೂಡ, ಅಂದ್ರೆ ಫೆಡರಲ್ ಬ್ಯಾಂಕ್ ಇದ್ದಿತ್ತು, ಕೆನರಾ ಬ್ಯಾಂಕ್ ಇದ್ದಿತ್ತು, ಈ ಎಲ್ಲ OTPಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಒಂದು ಕ್ಷಣ ನನಗೆ ಏನು ಅಂತಾನೆ ತೋಚ್ಲಿಲ್ಲ, ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇರ್ಲಿಲ್ಲ. ಅಷ್ಟಂದ್ರೆ ಭಯ ಬಿದ್ದೆ ನಾನು. ಆ ಒಂದು ಕ್ಷಣದಲ್ಲಿ ಆಗಿರುವಂತಹ ಅವಾಂತರ ಅದು. ಎಷ್ಟು ಫಸ್ಟ್ ಮಾಡಿರುವಂತಹದ್ದು ನೆಟ್ ಆಫ್ ಮಾಡಿದೆ, ಬೇರೆ ಆಪ್ಷನ್ ಗೊತ್ತಿಲ್ಲ ಏನ್ ಮಾಡ್ಬೇಕಂತ ಆ ಕ್ಷಣದಲ್ಲಿ ತೋಚ್ಲೇ ಇಲ್ಲ. ನೆಟ್ ಆಫ್ ಮಾಡಿದೆ. ನೆಟ್ ಆಫ್ ಮಾಡಿ ಫಸ್ಟ್ ಈ ಆ್ಯಪ್ ಅನ್ನ ಅನ್ಇನ್ಸ್ಟಾಲ್ ಮಾಡಿದೆ. ಬೇರೆ ಆಪ್ಷನ್ ಇರಲಿಲ್ಲ ನನಗೆ, ಯಾಕಂದ್ರೆ ನನ್ನ ಮೊಬೈಲ್ಗೆ ಬರುವಂತಹ ಮೆಸೇಜಿಂಗ್ ಆ್ಯಪ್ ಅಲ್ಲಿ ಎಲ್ಲ ಕಂಟ್ರೋಲ್ ಅವರ ಕೈಯಲ್ಲಿತ್ತು. ನಾನು ಸ್ವಲ್ಪ ಹೊತ್ತು ನಾನು ಹಾಗೆ ಬಿಡ್ತಾ ಇರ್ತಿದ್ರೆ ನನ್ನ OTPಯನ್ನೆಲ್ಲ ಅವರು ರಿಸೀವ್ ಮಾಡಿಕೊಂಡು ಅವರು ಡೈರೆಕ್ಟ್ ಆಗಿ ನನ್ನ ಮೊಬೈಲ್ನ ಹ್ಯಾಕ್ ಮಾಡ್ತಾ ಇದ್ರು. ಫುಲ್ ವಾಟ್ಸಪ್ ಇದ್ದು ಬಂದಿತ್ತು, ಫೇಸ್ಬುಕ್ ಇದ್ದು ಬಂದಿತ್ತು, ಎಲ್ಲದಕ್ಕೂ ನಾನು ಏನೆಲ್ಲ ಸೆಕ್ಯೂರ್ ಆಗಿ ಇಟ್ಟಿರ್ತೀನಿ, ಈ ಆಲ್ಮೋಸ್ಟ್ ಎಲ್ಲ ಅಪ್ಲಿಕೇಶನ್ ಇದ್ದು ಬೇರೆ ಬೇರೆ OTPಗಳು ಬಂದಿತ್ತು. ನಾನೇನೋ ಅವತ್ತು ಬಚಾವಾದೆ. ಬಚಾವ್ ಅಂತ ಹೇಳಿದ್ರೆ ನಾನು ಅನ್ಇನ್ಸ್ಟಾಲ್ ಮಾಡಿದೆ ಫಸ್ಟ್, ಆ ನಂತರ ನೆಟ್ ಆನ್ ಮಾಡಿದೆ. ಆದರೂ ಭಯ ಆಗಿತ್ತು. ನನ್ನ ಅಕೌಂಟಲ್ಲಿರುವಂಥ ದುಡ್ಡನ್ನು ಬೇರೆ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿದೆ. ಒಂದು ದಿನ ನಾನು ಸುಮ್ಮನೆ ಆಗಿರೋಣ, ಅಕೌಂಟಲ್ಲಿ ಟ್ರಾನ್ಸಾಕ್ಷನ್ ಮಾಡೋದು ಬೇಡ ಅಂತ ಹೇಳಿ. ಸ್ವಲ್ಪ ಹೊತ್ತಾದಾಗ ನನಗೆ ಯಾವುದೋ ಒಂದು ನಂಬರಿಂದ ಕಾಲ್ ಬಂತು. ನೋಡ್ಬೇಕಂದ್ರೆ ಇದೇ ಅಪ್ಲಿಕೇಶನ್ ಇದ್ದು ಟ್ರೂ ಕಾಲರಲ್ಲಿ ಬರ್ತಾ ಇತ್ತು, ಇದೇ ಸೇಮ್ ಅಪ್ಲಿಕೇಶನ್ ನೇಮ್ ಅದು. ನಾನು ರಿಸೀವ್ ಮಾಡಿಲ್ಲ. ಎರಡನೇ ಸಲ ಕಾಲ್ ಬಂತು, ರಿಸೀವ್ ಮಾಡಿಲ್ಲ. ಮತ್ತೆ ಅಲ್ಲಿಗೆ ಮುಗ್ದೋಯ್ತದು. ನಾನು ಎಲ್ಲಾದರೂ ಸ್ವಲ್ಪ ಯಾಮಾರ್ತಿದ್ರೆ ನನ್ನ ಮೊಬೈಲ್ ಹ್ಯಾಕ್ ಆಗ್ತಾ ಇತ್ತು. ನನ್ನ ಮೊಬೈಲಲ್ಲಿರುವಂಥ ಡೇಟಾ ಎಲ್ಲ ಯಾರ್ಯಾರ ಕೈಯಲ್ಲಿ ಸೇರ್ತಾ ಇತ್ತು. ನನ್ನ ಮೊಬೈಲ್ನ ಎಷ್ಟೇ ದುಡ್ಡು ಕೊಟ್ರು, ಎಷ್ಟೇ ಸೆಕ್ಯೂರ್ಡ್ ಮೊಬೈಲ್ ನಾವು ಯೂಸ್ ಮಾಡಿದ್ರು, ಎಷ್ಟೇ ಸೆಕ್ಯೂರಿಟಿ ಆ್ಯಪ್ ಯೂಸ್ ಮಾಡಿದ್ರು, ಒಂದು ಕ್ಷಣದಲ್ಲಿ ಆಗುವಂತಹ ಕೆಲವೊಂದು ಅವಾಂತರದಿಂದಾಗಿ ನಾವು ಸೋಲುವಂತಹ ಪರಿಸ್ಥಿತಿಗೆ ಬಂದಿರ್ತೇವೆ. ಇತ್ತೀಚೆಗೆ ನಮ್ಮ ಕಡಬದಲ್ಲಿ ಒಬ್ರು ಧಾರ್ಮಿಕ ಮುಖಂಡರು ಒಬ್ಬರದು ಮೊಬೈಲ್ ಹ್ಯಾಕ್ ಆಗಿತ್ತು. ಅವರು ಧಾರ್ಮಿಕ ಕಾರ್ಯಕ್ರಮವೊಂದರಲ್ಲಿ ಒಂದಿನ ರಾತ್ರಿ ಇರ್ಬೇಕಂದ್ರೆ, ಇದು ತುಂಬಾ ದಿನದ ಹಿಂದಿನ ಕಥೆ ಏನಲ್ಲ, ಕೇವಲ 10 ದಿನದ ಹಿಂದಿನ ಕಥೆ ಇದು. ಕಡಬ ಸಮೀಪದ, ಕಡಬದಿಂದ ಒಂದೆರಡು ಕಿಲೋಮೀಟರ್ ಆಸುಪಾಸಿನಲ್ಲಿರುವಂತಹ ಒಬ್ರು ಧಾರ್ಮಿಕ ಮುಖಂಡರು ಒಂದು ಕಾರ್ಯಕ್ರಮದಲ್ಲಿದ್ದರು. ಆ ಟೈಮಲ್ಲಿ ಅವರ ಮೊಬೈಲನ್ನು ಅವರು ರೂಮಲ್ಲಿ ಇಟ್ಟು ಕಾರ್ಯಕ್ರಮಕ್ಕೆ ಪಾಲ್ಗೊಂಡಿದ್ರು. ಕಾರ್ಯಕ್ರಮ ನಡೀತಾ ಇರ್ಬೇಕಂದ್ರೇನೆ ಇವರ ವಾಟ್ಸಪ್ ಇಂದ ಅಶ್ಲೀಲವಾದಂತಹ ವಿಡಿಯೋಗಳು, ಫೋಟೋಗಳು ವಾಟ್ಸಪ್ ಅಲ್ಲಿರುವಂತಹ ಎಲ್ಲಾ ನಂಬರ್ಗಳಿಗೂ ಜೊತೆಗೆ ಎಲ್ಲ ಗ್ರೂಪ್ಗಳಿಗೂ ಶೇರ್ ಆಗಿದೆ. ಯಾರೋ ಒಂದಿಬ್ರು ಇದನ್ನು ನೋಡಿಕೊಂಡು ಸ್ಥಳೀಯರು, ಇವರ ಪರಿಚಯದವರು ಆಗ್ಲೇ ಇವರನ್ನು ಹುಡುಕೊಂಡು ಬಂದು, ಇವರಿಗೆ ಫೋನ್ ಮಾಡಿದ್ರೆ ಕಾಲ್ ರಿಸೀವ್ ಮಾಡ್ತಾ ಇಲ್ಲ. ಜಸ್ಟ್ ಹುಡುಕೊಂಡು ಇಲ್ಲಿಗೆ ಬಂದ್ರು. ಬಂದು ನೋಡ್ಬೇಕಂದ್ರೆ ಇವರು ಕಾರ್ಯಕ್ರಮದಲ್ಲಿದ್ದಾರೆ, ಇವರಿಗೆ ಗೊತ್ತೇ ಇಲ್ಲ ವಿಚಾರ. ಆವಾಗನೇ ಎಮರ್ಜೆನ್ಸಿಯಾಗಿ ಇವರನ್ನ ತುರ್ತಾಗಿ ಕರೆದು ವಿಚಾರ ಹೇಳಿದಾಗ ಮೊಬೈಲಲ್ಲಿ ಇದೆ ಅಂತ ಕೇಳುವಾಗ ರೂಮಲ್ಲಿದೆ.
ಸರಿ, ಮೊಬೈಲ್ ಹೋಗಿ ರೂಮಿಂದ ನೋಡ್ಬೇಕಂದ್ರೆ ಇವರ ವಾಟ್ಸಪ್ ಕಂಟ್ರೋಲ್ ಯಾರದೋ ಕೈಯಲ್ಲಿತ್ತು. ಇವರಲ್ಲಿ ಯಾವುದೇ ಕಂಟ್ರೋಲ್ ಇರಲಿಲ್ಲ, ಏನು ಮಾಡುವ ಹಾಗಿಲ್ಲ. ಯಾಕಂದ್ರೆ ಹರಿದಾಡುವಷ್ಟೆಲ್ಲ ಹರಿದಾಡಿಯಾಗಿದೆ. ಧಾರ್ಮಿಕ ಮುಖಂಡರು ಅಂತ ಹೇಳ್ಬೇಕಂದ್ರೆ ಧಾರ್ಮಿಕವಾಗಿರುವಂತಹ ಹಲವು ಹತ್ತು ಹಲವು ಗ್ರೂಪ್ಗಳಿರ್ತವೆ. ಸಾಮಾಜಿಕವಾಗಿಯೂ ಕೂಡ ಅವರು ಗುರುತಿಸಿಕೊಂಡಿರುವಂಥವ್ರೆ. ಸಾಮಾಜಿಕವಾಗಿಯೂ ಕೂಡ ಕೆಲವೊಂದು ಗ್ರೂಪ್ಗಳಿತ್ತು. ಆದ್ರೆ ಮರ್ಯಾದೆ ಹೋಗುವಂಥದ್ದು ಒಂದ್ಸಲ ಹೋದ್ರೆ ಅಂದ್ರೆ ಎಲ್ರಿಗೂ ಅವರು ಅದನ್ನ ಕ್ಲಾರಿಫೈ ಮಾಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾನು ಮಾಡಿದ್ದಲ್ಲ, ನನ್ನ ಮೊಬೈಲ್ ಹ್ಯಾಕ್ ಆಗಿದೆ ಅಂತ. ಯಾಕಂದ್ರೆ 100 ಮಂದಿಗೆ ಒಂದು ವಿಡಿಯೋ ತಲುಪಿದಾಗ ಅದರಲ್ಲಿ ಒಂದು 10ರಿಂದ 15 ಮಂದಿ ಅದನ್ನ ನಿಜ ಅಂತ ಅನ್ವಯಿಸಬಹುದೇನೋ. ನಾವು ಅವರಿಗೆ ಅದನ್ನ ಕರೆಕ್ಟಾಗಿ ಆರ್ಗ್ಯೂ ಮಾಡ್ಕೊಂಡು ಹೋದ್ರೆ, ಇಲ್ಲ ನನ್ನ ಮೊಬೈಲ್ ಹ್ಯಾಕ್ ಆಗಿದೆ ಅಂತ ಹೇಳ್ತಾ ಹೋದ್ರೆ ಒಂದು 10ರಿಂದ 15 ಜನ ನಂಬೋದು. ಮಿಕ್ಕಿದ 85% ಜನ ಅದನ್ನ ನಂಬಲಿಕ್ಕೆ ಸಾಧ್ಯನೇ ಇಲ್ಲ. ನಾವು ಯಾವಾಗ ಕೀಪ್ಯಾಡ್, ನೋಕಿಯಾದವರದ್ದು ಕೀಪ್ಯಾಡ್ ಮೊಬೈಲ್ ಯೂಸ್ ಮಾಡ್ತಾ ಇದ್ವು, ಆ ಟೈಮಲ್ಲಿ ಯಾವುದೇ ಭಯ ಇರಲಿಲ್ಲ. ಮುಕ್ತವಾಗಿ ಆರಾಮವಾಗಿ ನಮಗೆ ಯಾರದೇ ಟೆನ್ಷನ್ ಇಲ್ಲದೆ ನಾವು ಮೊಬೈಲ್ ಯೂಸ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇತ್ತು. ಬಟ್ ಇತ್ತೀಚಿನ ದಿನಗಳಲ್ಲಿ ಅಂತೂ ಯಾವಾಗ ಟೆಕ್ನಾಲಜಿ ಇಂಪ್ರೂವ್ಮೆಂಟ್ ಆಗ್ತಾ ಇದೆ, ಯಾವಾಗ ಟೆಕ್ನಾಲಜಿ ಅಭಿವೃದ್ಧಿ ಹೊಂದ್ತಾ ಇದೆ, ಯಾವಾಗ ನಾವು ಟೆಕ್ನಾಲಜಿಯನ್ನ ಹೆಚ್ಚು ಹೆಚ್ಚು ಹೊಂದ್ಕೊಂಡು ಹೋಗ್ತಾ ಇದ್ದೀವಿ, ಯಾವಾಗ ನಾವು ಈ ಹೊಸ ಹೊಸ ತಂತ್ರಜ್ಞಾನವನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ತಾ ಇದ್ದೀವಿ, ಪ್ರತಿದಿನ ನಾವು ಹೊಸ ಹೊಸ ಅವಾಂತರಕ್ಕೆ ನಾವು ದಾರಿ ಮಾಡಿಕೊಡ್ತಾ ಇರುವಂಥದ್ದು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಾವಂತೂ ಈಗ 5G ಯುಗದಲ್ಲಿದ್ದೀವಿ. ಮೊಬೈಲ್ ಇಲ್ಲದೆ ಒಂದು ಕ್ಷಣವೂ ಬದುಕಲಿಕ್ಕೆ ಸಾಧ್ಯನೇ ಇಲ್ಲ. ಅಂತ ಸಂದರ್ಭದಲ್ಲಿ ಮೊಬೈಲನ್ನು ಯೂಸ್ ಮಾಡೋದು ಕೂಡ ಇನ್ನು ಕಷ್ಟಕರದ ವಾತಾವರಣದಲ್ಲಿದ್ದೇವೆ. ಯಾಕಂದ್ರೆ ಸ್ವಲ್ಪ ಟೈಮ್ ಕಳೆದ್ರೆ, ಇನ್ನೂ ಒಂದು 5-6 ವರ್ಷ ಕಳೆದ್ರೆ ಇನ್ನೂ ಟೆಕ್ನಾಲಜಿ ಎಷ್ಟೋ ಮುಂದುವರೆದಿರ್ಬೋದೇನೋ ನಮಗೆ. ಅಂದ್ರೆ ನಮ್ಮ ಊಹೆಗೂ ಸಿಲುಕ್ಲಿಕ್ಕಿಲ್ಲ, ಅಷ್ಟೂ ಒಂದು ಮುಂದುವರೆದಿರ್ಬೋದು ನಮ್ಮ ಈ ಟೆಕ್ನಾಲಜಿ ಅಂತ ಹೇಳುವಂಥದ್ದು. ಆದ ಕಾರಣ ಈ ಒಂದು ತಂತ್ರಜ್ಞಾನದ ಜೊತೆ ನಾವು ಹೊಂದ್ಕೊಂಡು ಹೋಗ್ಬೇಕಂದ್ರೆ ಎಷ್ಟು ಬೇಕೋ ಅಷ್ಟನ್ನ ಲಿಮಿಟಲ್ಲಿ ಇಟ್ಕೊಂಡ್ರೆ ಸ್ವಲ್ಪನಾದ್ರೂ ಸೇಫ್ ಆಗ್ಬೋದು ಅಂತ ಹೇಳುವಂಥ ನನ್ನ ಭಾವನೆ. ಈ ಆನ್ಲೈನ್ ಫ್ರಾಡಲ್ಲಿ ಬೇರೆ ಬೇರೆ ರೀತಿಯ ಫ್ರಾಡ್ಗಳಿವೆ. ಇವತ್ತು ನಾನು ಒಂದೆರಡು ಏನು ಉದಾಹರಣೆಗಳು ಸಮೇತ ನಾನು ಇವತ್ತು ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಾನು ಇನ್ನೂ ಉಳಿದಿರುವಂತಹ ಕೆಲವೊಂದು ಫ್ರಾಡ್ಗಳ ಬಗ್ಗೆ ನಿಮಗೆ ಮನವರಿಕೆ ಮಾಡ್ತಾ ಹೋಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೀವೇನಾದರೂ ಈ ರೀತಿ ಯಾಮಾರಿದ್ರೆ, ಯಾವ ರೀತಿ ಯಾಮಾರಿದ್ರಿ, ನಿಮ್ಗೆ ಏನಾದರೂ ತೊಂದರೆ ಆಗಿದೆಯಾ, ನಿಮ್ದು ಏನಾದರೂ ದುಡ್ಡು ಕಟ್ಟಾಗ ಹೋಗಿದೆಯಾ, ಎಲ್ಲ ವಿಚಾರಗಳನ್ನ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ನೀವು ಹಾಕುವ ಪ್ರತಿಯೊಂದು ಕಮೆಂಟ್ ಕೂಡ ನಮ್ಮ ವೀಕ್ಷಕರಿಗೆ ತುಂಬಾ ಅಂದ್ರೆ ತುಂಬಾ ಅನುಕೂಲ ಆಗ್ಲಿಕ್ಕಿದೆ. ಆದ ಕಾರಣ ನೀವು ಅನುಭವಿಸಿರುವಂತಹ ಅನುಭವವನ್ನ, ನೀವು ಈ ರೀತಿ ಮೋಸ ಹೋಗಿರುವುದನ್ನ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.